ನಮಸ್ಕಾರ ಸ್ನೇಹಿತರೆ, Kannada kalike Sulaba ಅನ್ನುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. kannada vyakarana ಅಂಶಗಳ ವಿಡಿಯೋ ನೋಟಿಫಿಕೇಷನ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಉಪಮಾ ಅಲಂಕಾರದ ಬಗ್ಗೆ ಇಂದಿನ ತರಗತಿಯಲ್ಲಿ ನೋಡೋಣ. ಉಪಮಾ ಅಲಂಕಾರ ಅಂದರೆ ಏನು ಅನ್ನೋದಕ್ಕಿಂತ ಮುಂಚೆ ನಾವು ಅಲಂಕಾರವನ್ನು ತಿಳ್ಕೊಳ್ಳೋಣ. ಅಲಂಕಾರ ಅಂತ ಹೇಳಿದರೆ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಅಲಂಕಾರದಲ್ಲಿ ಎರಡು ವಿಧಗಳು, ಒಂದು ಶಬ್ದಾಲಂಕಾರ, ಮತ್ತೊಂದು ಅರ್ಥಾಲಂಕಾರ. ಶಬ್ದಾಲಂಕಾರ ಅಂತ ಹೇಳಿದರೆ ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಶಬ್ದಾಲಂಕಾರ ಅಂತ ಹೇಳಿ ಕರಿತೀವಿ. ಇನ್ನು ಅರ್ಥಾಲಂಕಾರ ಅಂತ ಹೇಳಿದರೆ ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಅಂತ ಹೇಳಿ ಕರಿತೀವಿ. ಇನ್ನು ಅರ್ಥಾಲಂಕಾರಗಳಲ್ಲಿ ಹಲವು ಬಗೆಗಳಿದ್ದಾವೆ, ಹಲವು ವಿಧಗಳಿದ್ದಾವೆ. ಅವುಗಳಲ್ಲಿ ನಾವು ಮೊದಲನೇದು ಉಪಮಾಲಂಕಾರ ಅಂದರೆ ಏನು ಅನ್ನೋದನ್ನು ನಾವು ನೋಡೋಣ. ಪ್ರೌಢಶಾಲಾ ವಿದ್ಯಾರ್ಥಿಗಳು ಒಟ್ಟು ಆರು ಆರು ಅಲಂಕಾರಗಳನ್ನು ತಿಳ್ಕೊಬೇಕಾಗತ್ತೆ. ಒಂದು ರೂಪ ಉಪಮಾಲಂಕಾರ, ಎರಡು ರೂಪಕಾಲಂಕಾರ, ಮೂರು ದೃಷ್ಟಾಂತ ಅಲಂಕಾರ, ನಾಲ್ಕು ಉತ್ಪ್ರೇಕ್ಷ ಅಲಂಕಾರ, ಐದು ಅರ್ಥಾಂತರನ್ಯಾಸ ಅಲಂಕಾರ, ಆರು ಶ್ಲೇಷಾಲಂಕಾರ ಅಂತ ಹೇಳಿ. ಈಗ ನಾವು ಉಪಮಾ ಉಪಮಾಲಂಕಾರ ಅಂದರೆ ಏನು ಅಂತ ನೋಡೋಣ. ಉಪಮಾಲಂಕಾರ ಅಂತ ಹೇಳಿದ್ರೆ ಉಪಮೇಯ ಹಾಗೂ ಉಪಮಾನಗಳೆರಡರಲ್ಲಿ ಹೋಲಿಕೆ, ಅಂದರೆ ಈ ಉಪಮೇಯ ಉಪಮಾನಗಳಲ್ಲಿ ಹೋಲಿಕೆ ಸಾದೃಶ್ಯವಾಗಿರಬೇಕು. ಹಾಗಾಗಿ ಸಾದೃಶ್ಯವಾಗಿರ್ತಕ್ಕಂತಹ ಒಂದು ಸಂಪತ್ತು ಕಂಡು ಬಂದರೆ ಅದನ್ನು ನಾವು ಉಪಮಾಲಂಕಾರ ಅಂತ ಹೇಳ್ತೀವಿ. ಉಪಮೇಯ ಅಂತಂದ್ರೆ ಕವಿ ಯಾವುದನ್ನ ವರ್ಣನೆ ಮಾಡಬೇಕು ಅಂತ ಇರ್ತಾನಲ್ಲ ಅದು ಉಪಮೇಯ. ಮತ್ತೆ ಉಪಮಾನ ಅಂತ ಹೇಳಿದ್ರೆ ಕವಿ ಯಾವುದನ್ನ ಯಾವುದಕ್ಕೆ ಹೋಲಿಸ್ಬೇಕಂತ ಇರ್ತಾನಲ್ಲ ಅದು ಉಪಮಾನ ಆಗಿರುತ್ತೆ. ನಾವು ಒಂದೇ ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ ಉಪಮಾ ಅಂದ್ರೆ ಹೋಲಿಕೆ ಅನ್ನುವಂಥ ಅರ್ಥದಲ್ಲಿ ನಾವು ನೋಡ್ತೇವೆ. ಇಲ್ಲಿ ನಾವು ನಾಲ್ಕು ಅಂಶಗಳನ್ನು ನೋಡ್ತೇವೆ ಉಪಮಾಲಂಕಾರದೊಳಗ. ಅಂದ್ರೆ ಉಪಮೇಯ ಅಂದ್ರೆ ಹೋಲಿಸಿಕೊಳ್ಳುವ ವಸ್ತು ಆಗಿರುತ್ತೆ, ಉಪಮಾನ ಹೋಲಿಸುವ ವಸ್ತು ಆಗಿರುತ್ತೆ, ಉಪಮ ವಾಚಕ ಅಂತೆ ಓಲ್, ಹಳೆಗನ್ನಡದಲ್ಲಿ ಓಲ್ ಅಂತಂದೇಳಿ ಬರುತ್ತೆ, ಹಾಗೆ ಹಾಂಗ ಮುಂತಾದ ಸಾದೃಶ್ಯ ಪದಗಳನ್ನು ಇಲ್ಲಿ ನಾವು ನೋಡ್ತೀವಿ ಉಪಮ ವಾಚಕದೊಳಗೆ. ಇನ್ನು ಸಮಾನ ಧರ್ಮ, ಉಪಮೇಯ ಮತ್ತು ಉಪಮಾನಗಳಲ್ಲಿ ಪರಸ್ಪರ ಸಾದೃಶ್ಯ ಗುಣಗಳು ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹೀಗೆ ನಾಲ್ಕು ಅಂಶಗಳನ್ನು ನಾವು ಗುರುತಿಸ್ತೀವಿ ಯಾವುದೇ ಒಂದು ವಾಕ್ಯದಲ್ಲಿ. ಉಪಮಾಲಂಕಾರದ ವಾಕ್ಯ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ ಒಂದು ಒಂದು ಸಾಲನ್ನು ಕೊಟ್ಟಿದ್ದಾರೆ. ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ ಅನ್ನುವಂತಹ ಒಂದು ಉದಾಹರಣೆಯ ವಾಕ್ಯ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಲ್ಲಿ ಆ, ಇರ್ತಕ್ಕಂತಹ ನಾಲ್ಕು ಅಂಶಗಳು ಯಾವುವು ಅಂತಂದು ಹೇಳ್ಬಿಟ್ಟು ನಾವು ನೋಡೋದಾದ್ರೆ, ಇಲ್ಲಿ ಉಪಮೇಯ ಬಂದ್ಬಿಟ್ಟು ನೀಚರಿಗೆ ಮಾಡಿದ ಉಪಕಾರ ಅನ್ನುವಂಥದ್ದು ಉಪಮೇಯ ಆಗಿರುತ್ತೆ. ಇನ್ನು ಉಪಮಾನ ಅನ್ನುವಂಥದ್ದು ಹಾವಿಗೆ ಹಾಲೆರೆಯುವುದು ಅನ್ನುವಂಥದ್ದು. ಇನ್ನು ಉಪಮವಾಚಕ ಅಂತೆ, ಸಮಾನ ಧರ್ಮ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಅಪಾಯವನ್ನ ನೋಡ್ತೀವಿ, ಅಥವಾ ಇಲ್ಲಿ ಲುಪ್ತವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹೀಗೆ ಉಪಮಾಲಂಕಾರದಲ್ಲಿ ನಾಲ್ಕು ವಿಧಗಳನ್ನು ನೋಡ್ತೀವಿ. ಇನ್ನು ಸಮನ್ವಯ, ಸಮನ್ವಯದಲ್ಲಿ ನಾವು ಇಲ್ಲಿ ನೀಚರಿಗೆ ಮಾಡಿದ ಉಪಕಾರವು ಉಪಮೇಯವಾಗಿದ್ದು ಹಾವಿಗೆ ಹಾಲೆರೆಯುವುದು ಉಪಮಾನವಾಗಿದೆ, ಅಂತೆ ಉಪಮವಾಚಕ, ಅಪಾಯ ಅನ್ನುವಂಥದ್ದು ಸಮಾನ ಧರ್ಮ ಅಥವಾ ಲುಪ್ತವಾಗಿದೆ. ಈ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಇದು ಇದು ಏನಾಗಿರುತ್ತೆ ಅಂತಂದ್ರೆ ಉಪಮ ಅಲಂಕಾರ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಹೀಗೆ ಒಂದು ವಾಕ್ಯವನ್ನು ಕೊಟ್ಟಾಗ ಅದರ ಲಕ್ಷಣ ಮತ್ತೆ ಅದರ ಒಂದು ನಾಲ್ಕು ಅಂಶಗಳನ್ನು ಗುರುತಿಸಿ ನಾವು ಪೂರ್ಣವಾಗಿರ್ತಕ್ಕಂತಹ ಮೂರು ಅಂಕದ ಪ್ರಶ್ನೆಗೆ ಮೂರು ಅಂಕಗಳನ್ನು ಪಡೀಬಹುದು. ಇಲ್ಲಿ ಹೆಚ್ಚಿನ ಒಂದು ಅಭ್ಯಾಸಕ್ಕಾಗಿ ಒಂದು ಸಾಲು ಕೊಟ್ಟಿದೆ, ಸೀತೆಯ ಮುಖ ಕಮಲದಂತೆ ಅರಳಿತು ಅನ್ನುವಂಥದ್ದು. ಇಲ್ಲಿ ಸೀತೆಯ ಮುಖ ಉಪಮೇಯ ಆಗಿದ್ರೆ ಕಮಲ ಅನ್ನುವಂಥದ್ದು ಉಪಮಾನ, ಅಂತೆ ಅನ್ನುವಂಥದ್ದು ಉಪಮವಾಚಕ, ಅರಳಿತು ಅನ್ನೋದು ಸಮಾನ ಧರ್ಮ. ಈ ನಾಲ್ಕು ಅಂಶಗಳನ್ನು ಒಳಗೊಂಡಿದ್ದು. ಹಾಗೇನೆ ಹೆಚ್ಚಿನದಾಗಿ ಮತ್ತೊಂದು ಉದಾಹರಣೆ, ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಗಲ್ ಕೆರೆ. ಇಲ್ಲಿ ಕುಣಗಲ್ ಕೆರೆಯನ್ನ ಬಾಳೆಯ ಹಣ್ಣಿಗೆ ಹೋಲಿಸಲಾಗಿದೆ. ಕುಣಗಲ್ ಕೆರೆ ಅನ್ನೋದು ಉಪಮೇಯ, ಬಾಳೆಯ ಹಣ್ಣು ಅನ್ನುವಂಥದ್ದು ಉಪಮಾನ, ಅಂತೆ ಅನ್ನುವಂಥದ್ದು ಉಪಮವಾಚಕ, ಬಾಗಿದೆ ಅನ್ನುವಂಥದ್ದು ಸಮಾನ ಧರ್ಮ. ಹೀಗೆ ನಾವು ನೋಡ್ತೇವೆ. ಇನ್ನು ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ ಅನ್ನುವಂಥದ್ದು ಕೂಡ ಇಲ್ಲಿ ಉಪಮೇಯ, ಅಳುವ ಕಂದನ ತುಟಿ, ಹವಳ ಅನ್ನುವಂಥದ್ದು ಉಪಮಾನ, ಹವಳದ ಕುಡಿ ಅನ್ನುವಂಥದ್ದು ಉಪಮಾನ, ಹಾಂಗ ಅನ್ನುವಂಥದ್ದು ಉಪಮವಾಚಕ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಹಾಗೇನೆ ಅಂದಣವನೇರಿದ ಸೊಣಗನಂತೆ ಅನ್ನುವಂಥದ್ದು ಕೂಡ ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಉಪಮಾಲಂಕಾರ ಅಂದ್ರೆ ಏನು, ಉಪಮಾಲಂಕಾರದಲ್ಲಿ ಬರ್ತಕ್ಕಂತಹ ನಾಲ್ಕು ಅಂಶಗಳು ಯಾವ್ಯಾವು, ಮತ್ತೆ ಅದನ್ನ ನಾವು ಯಾವ ರೀತಿಯಾಗಿ ವಿಂಗಡಣೆ ಮಾಡೋದು, ಸಮನ್ವಯ ಯಾವ ರೀತಿಯಾಗಿ ಬರೆಯೋದು, ಮತ್ತೆ ಲಕ್ಷಣವನ್ನು ಬರೆದು ಯಾವ ರೀತಿಯಾಗಿ ಮೂರು ಅಂಕಗಳನ್ನ ಪಡಿಬಹುದು, ಪ್ರೌಢಶಾಲಾ ವಿದ್ಯಾರ್ಥಿಗಳು ಕೇಳುವಂತಹ ಹತ್ತನೇ ತರಗತಿಯ ಏನು ಪರೀಕ್ಷಾ ಮಂಡಳಿಯವರು ನಡೆಸ್ತಾರೆ ಆ ಪರೀಕ್ಷೆಯಲ್ಲಿ ಈ ಒಂದು ಮೂರು ಅಂಕದ ಪ್ರಶ್ನೆಗೆ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.